ನಿಶಿಕಾಂತ್ ದುಬೆ ಬಿಜೆಪಿಯ ಎಂಪಿ, ನೀವು ಈ ಹಿಂದೆ ಕೇಳಿರ್ಬೋದು, ಟಿಎಂಸಿಯ ಮಹುವಾ ಮೊಯಿತ್ರಿ ಇವರು ಸಂಸದರು ಈ ಹಿಂದೆ ವಿದೇಶಕ್ಕೆ ಹೋಗಿ ಲಾಗಿನ್ ಪಾಸ್ವರ್ಡ್ ನ ಯಾರಿಗೋ ಕೊಟ್ಟಿದ್ದು, ಅಷ್ಟೇ ಅಲ್ಲದೆ ದುಡ್ಡು ತೆಗೆದುಕೊಂಡು ಸಂಸತ್ನಲ್ಲಿ ಪ್ರಶ್ನೆ ಕೇಳಿದ್ದು. ಆ ಪ್ರಕರಣನ ನೀವು ಜಸ್ಟ್ ನೆನಪು ಮಾಡಿಕೊಳ್ಳಿ ಸಾಕು. ನಿಶಿಕಾಂತ್ ದುಬೆ ಮಾಡಿದ ಹೋರಾಟದಿಂದ ಆಗ ಟಿಎಂಸಿಯ ಮಹುವಾ ಮೊಯಿತ್ರಿ ಸಂಸತ್ನ ಸದಸ್ಯತ್ವನೇ ಕಳೆದುಕೊಂಡಿದ್ರು. ಆ ಪ್ರಕರಣದ ನಂತರ ಅಂತೂ ನಿಶಿಕಾಂತ್ ದುಬೆ ಲೆಫ್ಟ್ ಲಿಬರಲ್ ಗಳ ಟಾರ್ಗೆಟ್ ಆದ್ರು. ಅದರ ನಂತರ ವಕ್ಫ್ ಬಿಲ್ ಬಂತು. ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಸಹ ಮಾಡಲಾಯಿತು. ಸುಪ್ರೀಂ ಕೋರ್ಟ್ ನಲ್ಲಿ ವಕ್ಫ್ ಬಿಲ್ ಇದ್ದಾಗಲೇ ನಿಶಿಕಾಂತ್ ದುಬೆ ಸುಪ್ರೀಂ ಕೋರ್ಟ್ ಮೇಲೆ ದೊಡ್ಡ ಮಟ್ಟದ ಕಮೆಂಟ್ ಮಾಡಿದ್ರು. ನನಗಂತೂ ನೆನಪಿಲ್ಲ, ಈ ಹಿಂದೆ ಈ ರೀತಿಯ ದಾಳಿಯನ್ನ ಸುಪ್ರೀಂ ಕೋರ್ಟ್ ಮೇಲೆ ಯಾರಾದ್ರೂ ಮಾಡಿದ್ರಾ? ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ನ ಟಾರ್ಗೆಟ್ ಮಾಡಿ ಹೇಳಿದ್ರು ನಿಶಿಕಾಂತ್ ದುಬೆ, ಒಂದು ವೇಳೆ ದೇಶದಲ್ಲಿ ಏನಾದ್ರೂ ಗೃಹ ಯುದ್ಧ ಆದ್ರೆ ಅದಕ್ಕೆ ಸುಪ್ರೀಂ ಕೋರ್ಟ್ ನ ಸಿಜೆಐ ಖನ್ನಾರೆ ಕಾರಣ ಅಂತ. ಈ ಹಿಂದಿನಿಂದಲೇ ಅವರು ಟಾರ್ಗೆಟ್ ಆಗಿದ್ರು ಎಡಚರರಿಗೆ. ಸಮಯಕ್ಕಾಗಿ ಕಾಯ್ತಾ ಇದ್ರು. ಸುಪ್ರೀಂ ಕೋರ್ಟ್ ಮೇಲೆ ಯಾವಾಗ ದೊಡ್ಡ ಮಟ್ಟದ ಕಮೆಂಟ್ ಮಾಡಿದ್ರು, ಬಿಲದಿಂದ ಹೊರಗೆ ಬಂದ್ರು ನೋಡಿ ಎಡಚರರು. ತಕ್ಷಣ ಕಪಿಲ್ ಸಿಬಲ್ ಆಕ್ಟಿವ್ ಆದ್ರು. ಇವರು ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ನ ಅಧ್ಯಕ್ಷರು ಕೂಡ ಹೌದು. ಪತ್ರ ಬರೀತಾರೆ, ಮೈಲಾರ್ಡ್ಸ್, ಏನಾಗ್ತಾ ಇದೆ ದೇಶದಲ್ಲಿ, ನ್ಯಾಯಾಂಗದ ಬಗ್ಗೆ, ನ್ಯಾಯಾಧೀಶರ ಬಗ್ಗೆ ಬಿಜೆಪಿಯ ಎಂಪಿ ಹಾಗೆ ಮಾತಾಡ್ತಾ ಇದ್ದಾರೆ, ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ದೂರು ಕೊಡೋದಕ್ಕೆ ಶುರು ಮಾಡಿದ್ರು. ಅದೇ ಸಂದರ್ಭದಲ್ಲಿ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಸಹ ನಿಶಿಕಾಂತ್ ದುಬೆ ಬೆನ್ನಿಗೆ ನಿಂತು ಬ್ಯಾಟಿಂಗ್ ಮಾಡಿದ್ರು. ಜಗದೀಪ್ ಧನ್ಖಡ್ರು ಸಹ ಉಪರಾಷ್ಟ್ರಪತಿಗಳು ನಿಶಿಕಾಂತ್ ದುಬೆ ಸುಪ್ರೀಂ ಕೋರ್ಟ್ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ತಮ್ಮ ಅಸಮಾಧಾನನ ಹೊರಹಾಕಿದ್ರು. ಉಪರಾಷ್ಟ್ರಪತಿಗಳನ್ನು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವರಿಗೆ ಈಸಿ ಟಾರ್ಗೆಟ್ ಆಗಿದ್ದು ಬಿಜೆಪಿಯ ಸಂಸದ ನಿಶಿಕಾಂತ್ ದುಬೆ. ಸುಪ್ರೀಂ ಕೋರ್ಟ್ ಮೇಲೆ ಮಾಡಿದ್ದ ಕಮೆಂಟ್ ನ ಇಟ್ಕೊಂಡು ಎಡಚರರು ಸುಪ್ರೀಂ ಕೋರ್ಟ್ ಕದ ತಟ್ತಾರೆ. ಕಂಟೆಂಪ್ಟ್ ಆಫ್ ಕೋರ್ಟ್ ನ ದಾಖಲು ಮಾಡಿಕೊಂಡು ವಿಚಾರಣೆ ನಡೆಸಿ ಜೈಲ್ಗಟ್ಟಿ ನಿಶಿಕಾಂತ್ ದುಬೆನ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಯ್ತು ಗೊತ್ತಾ? ಖಂಡ ತುಂಡವಾಗಿ ಇವರು ಹಾಕಿದ್ದ ಅರ್ಜಿಯನ್ನ ತಿರಸ್ಕಾರ ಮಾಡುತ್ತೆ ಸುಪ್ರೀಂ ಕೋರ್ಟ್. ನಿಮಗೆ ನಿಶಿಕಾಂತ್ ದುಬೆ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕ್ಬೇಕು ಅಂತ ಇದ್ರೆ ಅಟಾರ್ನಿ ಜನರಲ್ ಹತ್ರ ಹೋಗಿ, ನಾವೇ ಹಾಕಿಕೊಳ್ಬೇಕು ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ತಪರಾಕಿ ಹಾಕಿ ಕಳಿಸ್ತು. ಸ್ನೇಹಿತರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ತಾವೇ ಸುವೋಮೋಟೋ ಕೇಸ್ ನ ದಾಖಲು ಮಾಡಿಕೊಂಡು ವಿಚಾರಣೆ ನಡೆಸಬಹುದು, ಅಥವಾ ಯಾವುದೋ ಒಬ್ಬ ಇಂಡಿವಿಜುವಲ್ ಇದನ್ನ ಇಟ್ಟುಕೊಂಡು ವಿಚಾರಣೆ ಆಗಬೇಕು ಅಂತ ಅಟಾರ್ನಿ ಜನರಲ್ ಹತ್ರ ಮನವಿ ಮಾಡಬಹುದು. ಎಡಚರರಿಗೆ ಉಳಿದಿದ್ದು ಎರಡನೇ ದಾರಿ, ಅಟಾರ್ನಿ ಜನರಲ್ ಬಳಿ ಹೋಗಿ ಮನವಿ ಪತ್ರ ಕೊಡ್ತಾರೆ. ಆದ್ರೆ ಅಟಾರ್ನಿ ಜನರಲ್ ಕ್ಯಾರೆ ಅನ್ಲಿಲ್ಲ. ಎಷ್ಟು ಬದಲಾವಣೆಗಳಾಗಿದಾವೆ ನೋಡಿ ಸುಪ್ರೀಂ ಕೋರ್ಟ್ ಅಲ್ಲಿ. 5ನೇ ತಾರೀಕೆ ಫೈನಲ್ ಜಡ್ಜ್ಮೆಂಟ್ ಬಂದ್ಬಿಡುತ್ತೆ ವಕ್ಫ್ ಬಿಲ್ ಬಗ್ಗೆ ಅಂತ ಸಾಕಷ್ಟು ಜನ ಕಾದು ಕುಳಿತಿದ್ರು. ಆದ್ರೆ ಸಿಜೆ ಖನ್ನಾರು ಮಾಡಿದ್ದೇನು? ಅದನ್ನ 15ನೇ ತಾರೀಕು ವರ್ಗಾಯಿಸಿದ್ರು. 13ನೇ ತಾರೀಕು ರಿಟೈರ್ಡ್ ಆಗಿ ಮನೆಗೆ ಹೋಗ್ತಾರೆ. ನಾನ್ ಯಾಕೆ ರಿಸ್ಕ್ ತೆಗೆದುಕೊಳ್ಳಲಿ ಅನ್ನುವ ವಿಚಾರನೂ ಇರಬಹುದು. ಇನ್ನ ಎರಡನೇದು, ನಿಶಿಕಾಂತ್ ದುಬೆ ಮೇಲೆ ಕಂಟೆಂಪ್ಟ್ ಹಾಕೋದಕ್ಕೆ ಬಂದಿದ್ರಲ್ಲ ಎಡಚರರು, ಆ ಕೇಸ್ನು ಸಹ ಸುಪ್ರೀಂ ಕೋರ್ಟ್ ಖಾರಿಜ್ ಮಾಡ್ತು. ಇಂತಹ ದೊಡ್ಡ ಬದಲಾವಣೆಗಳು ಸುಪ್ರೀಂ ಕೋರ್ಟ್ ಅಲ್ಲಿ ಹೇಗಾಯ್ತು ಅಂತ ನಿಮಗೂ ಆಶ್ಚರ್ಯ ಆಗ್ತಾ ಇರಬಹುದು. ಯಾಕಂದ್ರೆ ಆರ್ಟಿಕಲ್ 370 ರಿಪೀಲ್ ಆದಾಗ ದೊಡ್ಡ ಮಟ್ಟದ ಅರ್ಜಿಗಳು ಬಂತು ಸುಪ್ರೀಂ ಕೋರ್ಟ್ಗೆ. ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಮುಂತಾದವರ ದಂಡು ಸುಪ್ರೀಂ ಕೋರ್ಟ್ಗೆ ಬಂತು. ಆರ್ಟಿಕಲ್ 370ಯನ್ನ ಮೋದಿ ಅವರು ಕಿತ್ತಾಕಿದ್ದರ ವಿರುದ್ಧ. ಅದನ್ನ ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಂಡು ವಿಚಾರಣೆ ಸಹ ನಡೆಸುತ್ತೆ ನೋಡಿ. ಅದೇ 1990ರ ದಶಕದಲ್ಲಿ ಕಾಶ್ಮೀರದ ಮೂಲ ನಿವಾಸಿಗಳಾದ ಕಾಶ್ಮೀರಿ ಪಂಡಿತರು ತಮ್ಮದೇ ನೆಲದಲ್ಲಿ ಅತ್ಯಾಚಾರ ದಾಳಿಗೊಳಗಾಗಿ ಪಲಾಯನ ಮಾಡೋ ಪರಿಸ್ಥಿತಿ ಬಂತು. ತಮ್ಮ ಮನೆ ಮಠ ಆಸ್ತಿ ಪಾಸ್ತಿ ಬಿಟ್ಟು ಓಡಿ ಹೋಗೋ ಪರಿಸ್ಥಿತಿ ಬಂತು. ಅವರ ವಿಚಾರವನ್ನು ಸುಪ್ರೀಂ ಕೋರ್ಟ್ಗೆ ತಂದಾಗ ಇದೇ ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು? ಆಗ ಸಿಜೆಐ ಆಗಿದ್ದರು ಚಂದ್ರಚೂಡ್ ಅವರು, ಇದು ಬಹಳ ಹಳೆಯ ವಿಚಾರ ಆಯಿತು, ಇದರ ಮೇಲೆ ವಿಚಾರಣೆ ಆಗಲ್ಲ. ಇದು ಕಾಶ್ಮೀರಿ ಪಂಡಿತರ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದು. ಮನವಿ ಪತ್ರವನ್ನು ಸಹ ತೆಗೆದುಕೊಂಡಿರಲಿಲ್ಲ ನೋಡಿ. 2022ರಲ್ಲಿ ಇದೇ ಕಪಿಲ್ ಸಿಬಲ್ ಅವರು ಕಾನ್ಸ್ಟಿಟ್ಯೂಷನ್ ಕ್ಲಬ್ ಅಲ್ಲಿ ನಿಂತು ಏನಂತ ಭಾಷಣ ಮಾಡಿದ್ರು ಗೊತ್ತಾ? ಸುಪ್ರೀಂ ಕೋರ್ಟ್ ಮೇಲೆ ನಮಗೆ ಭರವಸೆನೇ ಇಲ್ಲ, ಸುಪ್ರೀಂ ಕೋರ್ಟ್ ನ್ಯಾಯ ಕೊಡುತ್ತೆ ಅನ್ನುವ ಆಶಾ ಕಿರಣನೇ ಹೋಗಿ ಬಿಟ್ಟಿದೆ, ಮುಸಲ್ಮಾನರಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯ ಸಿಗ್ತಾ ಇಲ್ಲ, 50 ವರ್ಷದಿಂದ ನಾನು ಪ್ರಾಕ್ಟೀಸಿಂಗ್ ಮಾಡ್ತಾ ಇದ್ದೀನಿ ವಕೀಲನಾಗಿ, ರಸ್ತೆಗಿಳಿದು ಹೋರಾಟ ಮಾಡ್ತೀವಿ ನಾವು ಅಂತ ಹೇಳಿದ್ರು ನೋಡಿ. ಆಗ ಯಾರೂ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿರ್ಲಿಲ್ಲ. ಅದೇ ನಿಶಿಕಾಂತ್ ದುಬೆ ಮಾತಾಡಿದ ತಕ್ಷಣ ನ್ಯಾಯಾಂಗ ನಿಂದನೆಯಾಗ್ಬಿಡುತ್ತೆ, ಕೇಸ್ ಜಡಿದು ಜೈಲಿಗಾಕಿ ಅಂತಾರೆ ಎಡಚರರು. ನಿಮ್ಗೆ ಅನುಮಾನ ಬರ್ಬೋದು, ಎಲ್ಲವನ್ನು ಬಿಟ್ಟು ನಿಶಿಕಾಂತ್ ದುಬೆ ಮೇಲೆ ಯಾಕೆ ಇಷ್ಟೊಂದು ಪ್ರಿಸೈಸ್ ಆಗಿ ಟಾರ್ಗೆಟ್ ಮಾಡುತ್ತೆ ಇಂಡಿ ಮೈತ್ರಿಕೂಟ ಅಂದ್ರೆ, ಯಾವಾಗೆಲ್ಲ ನಿಶಿಕಾಂತ್ ದುಬೆ ಸಂಸತ್ತಲ್ಲಿ ನಿಂತು ಮಾತಾಡೋದಕ್ಕೆ ಶುರು ಮಾಡ್ತಾರೋ ಡೈರೆಕ್ಟ್ ಅಟ್ಯಾಕ್ ಮಾಡೋದವರು ಗಾಂಧಿ ಕುಟುಂಬದ ವಿರುದ್ಧ. ವಿತ್ ಡಾಟಾ ಪಟಾ ಬಯಲು ಮಾಡ್ಬಿಡ್ತಾರೆ ನೋಡಿ ರಹಸ್ಯಗಳನ್ನೆಲ್ಲ. ನಿಶಿಕಾಂತ್ ದುಬೆ ವಿರುದ್ಧ ಬೆಂಕಿ ಉಗುಳೋದಕ್ಕೆ ಇದೇ ಕಾರಣ. ದುಬೆ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕ್ಬೇಕು ಅನ್ನೋದಕ್ಕೆ ಅವರು ಕೊಡೋ ಜಸ್ಟಿಫಿಕೇಶನ್ ಏನು? ಇದು ನ್ಯಾಯಾಲಯ, ನ್ಯಾಯಾಂಗ ಮತ್ತು ನ್ಯಾಯಾಧೀಶರ ಗೌರವದ ಪ್ರಶ್ನೆ. ತಕ್ಷಣ ದುಬೆ ವಿರುದ್ಧ ವಿಚಾರಣೆ ನಡಿಬೇಕು, ಜೈಲಿಗಟ್ಟಬೇಕು ಅಂತಾರೆ. ಕಪಿಲ್ ಸಿಬಲ್ರು ಆಗ ಸುಪ್ರೀಂ ಕೋರ್ಟ್ ವಿರುದ್ಧ ಮಾತಾಡಿದಾಗ ನ್ಯಾಯಾಂಗ, ನ್ಯಾಯಾಲಯ, ನ್ಯಾಯಾಧೀಶರ ಗೌರವದ ಪ್ರಶ್ನೆ ಎದುರಾಗಿರ್ಲಿಲ್ಲ. ದುಬೆ ಮಾತಾಡಿದಾಗ ತಪ್ಪಾಗ್ಬಿಡುತ್ತೆ. ಇದನ್ನೇ ನೋಡಿ ಇಬ್ಬಂಗಿ ನೀತಿ ಅನ್ನೋದು. ರಾಮ ಮಂದಿರದ ಪರವಾಗಿ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪನ್ನು ಒಪ್ಪಲ್ಲ ಅಂತಾರೆ. ಆರ್ಟಿಕಲ್ 370 ರಿಮೂವ್ ಮಾಡಿದಾಗ ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಅಲ್ಲಿ ಅವರಿಗೆ ಹಿನ್ನಡೆಯಾಗುತ್ತೆ, ಆ ತೀರ್ಪನ್ನು ಒಪ್ಪಲ್ಲ ಅಂತಾರೆ. ಆಗ ನ್ಯಾಯಾಂಗ, ನ್ಯಾಯಾಲಯ ಮತ್ತು ನ್ಯಾಯಾಧೀಶರ ಗೌರವದ ವಿಚಾರ ನೆನಪಿರ್ಲಿಲ್ವಾ? ಈ ಕಡೆ ಬಿಜೆಪಿ ಅವರು ನಿಶಿಕಾಂತ್ ದುಬೆಯಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು. ಅವರ ವೈಯಕ್ತಿಕ ಸ್ಟೇಟ್ಮೆಂಟ್ ಅದು, ಅದಕ್ಕೂ ಪಾರ್ಟಿ ಲೈನ್ಗೂ ಸಂಬಂಧ ಇಲ್ಲ. ಆದ್ರೆ ನಿಶಿಕಾಂತ್ ದುಬೆ ಇಲ್ಲಿಗೆ ಸುಮ್ನಾದ್ರ? ಖಂಡಿತ ಇಲ್ಲ. ಮುಂದುವರೆದು ಟ್ವೀಟ್ ಮಾಡ್ತಾರೆ ದುಬೆ. 1967-68ರಲ್ಲಿ ಸುಪ್ರೀಂ ಕೋರ್ಟ್ ನ ಜಡ್ಜ್ ಆಗಿದ್ದ ಕೈಲಾಸ್ನಾಥ್ ಮಾಂಜಿ ಕಾನೂನಿನ ಯಾವುದೇ ಪದವಿ ಪಡೆಯದೆ ಹುದ್ದೆಯಲ್ಲಿದ್ದ ಕಹಿ ಸತ್ಯನ ಹೊರಗಾಕ್ತಾರೆ. ಕಾಂಗ್ರೆಸ್ನ ಜಮಾನದಲ್ಲಿ ಆಗಿದ್ದಂತಹ ಉಳುಕುಗಳನ್ನ ಎಕ್ಕಿ ತೋರಿಸ್ತಾನೆ ಇರ್ತಾರೆ ದುಬೆ. ಈ ಹಿಂದೆಲ್ಲ ವಕ್ಫ್ ಕಂಡ ಕಂಡ ಆಸ್ತಿಗಳನ್ನೆಲ್ಲ ಕಬ್ಜಾ ಮಾಡ್ಕೊಳ್ತಾ ಇದೆ, ಇದಕ್ಕೆ ಲಗಾಮು ಹಾಕಬೇಕು ಅಂತ ಹಿಂದೂ ಪಕ್ಷದವರು ಸುಪ್ರೀಂ ಕೋರ್ಟ್ಗೆ ಹೋದಾಗ ಏನ್ ಕೇಳ್ತಾರೆ? ನಿಮ್ಮ ಆಸ್ತಿ ಪಾಸ್ತಿ ಏನಾದ್ರೂ ನಷ್ಟ ಆಗಿದೆಯಾ, ಎಷ್ಟು ಆಸ್ತಿ ಕಳ್ಕೊಂಡಿದ್ದೀರಾ ನೀವು ವಕ್ಫ್ ನಲ್ಲಿ ಅಂತ ಅರ್ಜಿ ಹಾಕೋರಿಗೆ ಕೇಳ್ತಾರೆ ನ್ಯಾಯಾಧೀಶರು. ಅದೇ ವಕ್ಫ್ ಬಿಲ್ ನ ಗವರ್ನಮೆಂಟ್ ಪಾಸ್ ಮಾಡಿ ಕಾನೂನು ಮಾಡಿದಾಗ ಅದಕ್ಕೆ ವಿರುದ್ಧವಾಗಿ ಅಲ್ಪಸಂಖ್ಯಾತರು ಸುಪ್ರೀಂ ಕೋರ್ಟ್ ಹೋದ ತಕ್ಷಣ ವಿಚಾರಣೆ ಕೈಗೆತ್ತಿಕೊಳ್ತಾರೆ.
ಇದು ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಿತ್ತು. ಆದ್ರೆ ಈಗ ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ. ಯೂ ಟರ್ನ್ ಹೊಡಿತಾ ಇದೆಯಾ ಸುಪ್ರೀಂ ಕೋರ್ಟ್? ಈ ಎಡಚರರು ತಮ್ಮ ಎಕೋಸಿಸ್ಟಮ್ ನ ಯಾವ ರೀತಿ ಡೆವಲಪ್ ಮಾಡ್ಕೊಂಡಿದಾರಪ್ಪ ಅಂದ್ರೆ, ಸಂಬಳ ಪಡೆಯುವಂತಹ ವ್ಯಕ್ತಿ ಪ್ರಾಕ್ಟೀಸ್ ಮಾಡೋದಕ್ಕೆ ಬರಲ್ಲ. ಆದ್ರೂ ಕಪಿಲ್ ಸಿಬಲ್ರು, ಅಭಿಷೇಕ್ ಮನು ಸಿಂಘ್ವಿ ಅವರು ಪ್ರಾಕ್ಟೀಸಿಂಗ್ ವಕೀಲರು, ರಾಜ್ಯಸಭೆಯ ಸದಸ್ಯರಾಗಿದ್ದಾರೆ. ಅವರಿಗೆ ವೇತನ ಭತ್ಯೆಗಳು ಬರುತ್ತೆ. ಕಪಿಲ್ ಸಿಬಲ್ ಸುಪ್ರೀಂ ಕೋರ್ಟ್ ನ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಸಹ ಹೌದು. ಬಾರ್ ಕೌನ್ಸಿಲ್ ರೂಲ್ 49 ಪ್ರಕಾರ ವೇತನ ಪಡೆಯುವ ವ್ಯಕ್ತಿ ವಕಾಲತ್ತು ಮಾಡೋದಕ್ಕೆ ಬರಲ್ಲ. ಇದೇ ಸುಪ್ರೀಂ ಕೋರ್ಟ್ ನಿಂದ 50 ವರ್ಷದಿಂದ ವಾದ ಮಾಡಿ ಅನ್ನ ತಿಂದಿರ್ತಕ್ಕಂಥವ್ರು. 2022ರಲ್ಲಿ ಇದೇ ಕಪಿಲ್ ಸಿಬಲ್ ಹೇಳ್ತಾರೆ, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ವಿಶ್ವಾಸನೆ ಹೊರಟು ಹೋಗಿದೆ ಅಂತ. ಪ್ರಶಾಂತ್ ಭೂಷಣ್ ಅವರಿಗೆ ನ್ಯಾಯಾಂಗ ನಿಂದನೆ ಪ್ರಕರಣದಲ್ಲಿ ₹1 ಫೈನ್ ಹಾಕುತ್ತೆ ಕೋರ್ಟು. ಸುಪ್ರೀಂ ಕೋರ್ಟ್ಗೆ 1 ರೂಪಾಯಿನೂ ಕಟ್ಟಲ್ಲ ಅವರು, ಏನ್ ಮಾಡ್ಕೋತೀರ ಮಾಡ್ಕೊಳ್ಳಿ ಹೋಗಿ ಅಂತ. ಅವರ ಮುಂದೆ ಸುಪ್ರೀಂ ಕೋರ್ಟ್ ನತಮಸ್ತಕ ಆಗುತ್ತೆ. ಕೊನೆಗೂ ಅವ್ರು ₹1 ಫೈನ್ ಕಟ್ಟಲ್ಲ. 2019ರ ಆಸ್ಪಾಸಿನಲ್ಲಿ ರಾಮ ಮಂದಿರದ ನಿರ್ಣಯ ಬರೋದಿತ್ತು. ಕಪಿಲ್ ಸಿಬಲ್ ಸುಪ್ರೀಂ ಕೋರ್ಟ್ಗೆ ಬೆದರಿಕೆ ಹಾಕ್ತಾರೆ, ಎಲೆಕ್ಷನ್ಗೂ ಮುಂಚೆ ರಾಮ ಮಂದಿರದ ತೀರ್ಪು ಕೊಡಬೇಡಿ ಅಂತ. ರಾಮ ಮಂದಿರದ ನಿರ್ಣಯ ಬಂದಾಗ ಜಡ್ಜ್ ದೀಪಕ್ ಮಿಶ್ರರ ವಿರುದ್ಧ ಮಹಾಭಿಯೋಗ ಆಗಬೇಕು ಅಂತ ಡಿಮ್ಯಾಂಡ್ ಮಾಡುತ್ತೆ ಕಾಂಗ್ರೆಸ್. ಇದು ನೋಡಿ ಇವರು ನ್ಯಾಯಾಂಗ, ನ್ಯಾಯ ವ್ಯವಸ್ಥೆ ಸುಪ್ರೀಂ ಕೋರ್ಟ್ಗೆ ಕೊಡುವ ಸನ್ಮಾನ, ಗೌರವ. ಅದೇ ಅವರ ಎಕೋಸಿಸ್ಟಮ್ಗೆ ಸೇರದ ಬಿಜೆಪಿಯ ನಿಶಿಕಾಂತ್ ದುಬೆ ಒಂದು ಮಾತೇಳಿದ ತಕ್ಷಣ ನ್ಯಾಯಾಂಗ ನಿಂದನೆ ಆಗ್ಬಿಡುತ್ತೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಬಂದ್ಬಿಡುತ್ತೆ. ಜಸ್ಟಿಸ್ ವರ್ಮರ ಮನೆಯಲ್ಲೇನು ಕಂತೆ ಕಂತೆ ಸುಟ್ಟಿರೋ ನೋಟ್ಗಳು ಸಿಕ್ಕಿತ್ತು, ಅದರ ಬಗ್ಗೆ ರಿಪೋರ್ಟ್ ಸಹ ಬಂದಿದೆ. ನೋಡೋಣ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ. ಬರೀ ಟ್ರಾನ್ಸ್ಫರ್ ಮಾಡಿ ತಣ್ಣಗಾಗಿಸಲಾಗ್ತಾ ಇದೆಯಾ? ನಿಮಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.